ಗೆದ್ದ ತಂಡದವರು ಇಲ್ಲಿ ನಿಲ್ಬೇಕು. ವಿರುದ್ಧ ಅಂತಿಮ ಪಂದ್ಯಕ್ಕಾಗಿ ಮಹಾಲಕ್ಷ್ಮಿ ನಾಗನೂರ್ ತಂಡದವರು ಸಿದ್ಧತೆ ಇರಬೇಕು. ಮಹಾಲಕ್ಷ್ಮಿ ನಾಗನೂರ್ ವಿರುದ್ಧ ಈ ಪಂದ್ಯದಲ್ಲಿ ಜಯಶಾಲಿಯಾದಂತ ತಂಡ ಕೊನೆಯ ಪಂದ್ಯ.
ಹಲೋ ಪರ್ಸು ಬರ್ರಿ ಕಡೆ ರಮೇಶ್ ಪರ್ಸು ಕುಂಡ್ರು ಬರ್ರಿ, ಇಲ್ಲಿ ಕುರ್ಚದ ಇಲ್ಲಿ ಬರ್ರಿ, ಒಳಗಡೆ ಬರ್ರಿ. ಲೈನ್ ನಂಬರ್ ನೋಡ್ರಿ, ಸ್ಕೇರ್ ಏನ್ರಿ ದನಾರ್ ಬರ್ರಿ ಕಡೆ. ಹಾ, ಏಳು ನಿಮಿಷದ ಮ್ಯಾಚ್ ಐತೆ ನೋಡ್ರಿ. ಏ ಇಲ್ಲ, ನೀವು ಹೇಳ್ದಂಗೆ ಕೇಳಕ್ ಆಗೋದಿಲ್ಲ, ಗಪ್ ತಣ್ಣಗಾರ. ಏಳು
ಏನ್ ಮಳಿ ಬರ್ತಿದ್ದೇವನ ಪ್ಯಾಕ್ ಆಗಿತ್ತು ನೋಡ್ರಿ. ಅಣ್ಣ ಸ್ವಲ್ಪ ಶಿಸ್ಲಿ ಆಡ್ರಪ್ಪ.
ಒಂದು ರೋಚಕವಾದ ಪಂದ್ಯ ಸಾಗ್ತಾ ಇದೆ ಚಿಂಚಲಿ ಮತ್ತು ಅರಳಿಮಟ್ಟಿ ತಂಡದ ಮೇಲೆ. ಅರಳಿಮಟ್ಟಿ ಮತ್ತು ಚಿಂಚಲಿ. ಅದನ್ನ ಮುಂದಿನ ತೆಗೆದ್ಬಿಡು, ಮಳೆ ಹೋಗೈತಿ ಇನ್ನಾದ್ರ ಇದನ್ ಮಾಡಕ್ಕೆ. ಬಸ್ಸುದನಾರ ಬೇರೆ ಕಡೆ. ಹಾ,
ಈ ಕಡೆ ಸೂಪರ್ ಟ್ಯಾಕಲ್ ಆನಂದ ದಾಳಿ ಭಾಗದಲ್ಲಿ ಅರಳಿಮಟ್ಟಿಯ ಆಲದ ಮರ ಹನುಮಂತ ಇಲ್ಲಿ ಟ್ಯಾಕಲ್ ಆಗ್ತಾ ಇದೆ. ಸೂಪರ್ ಟ್ಯಾಕಲ್ ಸೌಂಡ್ ಮುಗಿಸ್ತಿತ್ತ.
ಎರಡನೇ ಉಪಾಂತ್ಯ ಪಂದ್ಯ. ಎರಡು ಕೂಡ ಬೆಳಗಾವಿ ಮೂಲದ ಬಲಿಷ್ಠ ಪಂದ್ಯಗಳು. ಎರಡನೇ ಉಪಾಂತ್ಯ ಪಂದ್ಯಕ್ಕೆ ಒಂದು ಬದಿಯಲ್ಲಿ ಬಲಿಷ್ಠ ಅರಳಿಮಟ್ಟಿ ಆದರೆ ಇನ್ನೊಂದು ಬದಿಯಲ್ಲಿ ತಂಡ ಇನ್ನೊಂದು ಕಡೆ ಆದರೆ ಒಂದು ಕಡೆ ಬಲಿಷ್ಠ ಮೂಡಲಗಿ ತಾಲೂಕಿನ ತಂಡ ಅರಳಿಮಟ್ಟಿ ಇನ್ನೊಂದು ಕಡೆ. ಬಹಳ ಒಂದು ಹೈ ವೋಲ್ಟೇಜ್ ಮ್ಯಾಚ್, ರೋಮಾಂಚನಕಾರಿ ಪಂದ್ಯ. ನಾಲ್ಕು ಎರಡು ನಡುವೆ ಪಂದ್ಯ. ಅರಳಿಮಟ್ಟಿ ಪರವಾಗಿ ನಾಲ್ಕು ಎರಡು ಚಿಂಚಲಿ ಪರವಾಗಿ. ನಾಗ್ನೂರ್ ಅವರು ಬೇಗ ರೆಡಿಯರಿ. ಇಲ್ಲಿ ಗೆದ್ದ ತಂಡ ಇಲ್ಲೇ ಇರುತ್ತೆ. ನಾಗ್ನೂರ್ ಬೇಗ ಸಿದ್ಧತೆಯಲ್ಲಿ ನಾಗ್ನೂರ್.
ಮಹಾಲಕ್ಷ್ಮಿ ನಾಗನೂರ್ ತಂಡ ವಿಠಲ್ ಅವರ ತಯಾರಾಗ್ರಪ್ಪ.
ಸೌಂಡ್ ದವ ಜರ ಸೌಂಡ್ ಬಿಡಪ್ಪ. ಥರ್ಡ್ ರೈಟ್ ಡಿಸೈಡ್ ರೈಟ್ ಡುವಾಡ.
ನಾಗನೂರ್ ತಂಡ ತಯಾರಾಗ್ರಿ. ಇದು ನಿಮ್ಗೆ ಎರಡನೇ ಕರೆ.
ಇಲ್ಲಿ ಅಂಕ ತರಬೇಕಾದ ಒತ್ತಡದಲ್ಲಿ ಚಿಂಚಲಿ ತಂಡದ ತಾರೆಯ ಡುವಾಡ ಇದೆ. ಮಾಡು ಇಲ್ಲ ಮಾಡಿ ಅಂಕ ತರಬೇಕು, ಇಲ್ಲ ಅಂಕಣದಿಂದ ಆಚೆಗೆ ನಡಿಬೇಕು. ಪಾಯಿಂಟ್ ಚಿಂಚಲಿ ಮಾಡೋ ಮುಖಾಂತರ ಒಂದು ಅಂಕದ ಸ್ಪರ್ಧೆ ಆಗ್ತಾ ಇದೆ. Third raid decide raid do or die ಮಾಡು ಇಲ್ಲ ಮಾಡಿ.
ಬಾಯ್ ಬಾಯ್ ಮಾಡ್ಬಿಡ್ರಿ.
One point. Hello ಓ ಚಿಂಚಲ
ಆಡ್ರಪ್ಪ ಆಡ್ರಿ ಆಡ್ರಿ.
ನಿರ್ಣಯಕ್ಕೆ ಬದ್ಧರಾಗಿ ಆಡಿ. ಆಕರ್ಷಕ ಮೂವತ್ತು ಸಾವಿರ ನಗದು ಜೊತೆಗೆ ಟ್ರೋಫಿಗೆಲ್ಲ ಗೇಟು ಆ ತಂಡ ಈಗಾಗಲೇ ಮಹಾಲಕ್ಷ್ಮಿ ನಾಗನೂರ್ ಮೇಲೋಗಿ ಕುತ್ಕೊಂಡಿದೆ. ಎರಡನೇ ತಂಡ ಯಾವ್ದಾಗುತ್ತೆ ಅಂತೇಳಿ ಕಾದು ನೋಡುವ ಕ್ಷಣಗಣನೆ. ನಾನು ನನಗೆ ಕೇಳಿಸುವಂತ ಸೌಂಡ್. ಈ ಕಡೆ ಚಿಂಚಲಿ ತಂಡದ ಪಾಳ್ಯದಲ್ಲಿ ನಾಲ್ವರೇ ನಾಲ್ವರು. ಈ ಕಡೆ ಬೋನಸ್ ಇರೋದಿಲ್ಲ. ಮೂರು ಐದು ಅರಳಿ ಪರವಾಗಿ, ಐದು ಮೂರು ಚಿಂಚಲಿ ಪರವಾಗಿ. ಮತ್ತೊಮ್ಮೆ ದಾಳಿ ವಿಭಾಗದಲ್ಲಿ ಬಲಬದಿಯ ದಾಳಿಗಾರ ನಿಧಾನಗತಿಯ ದಾಳಿಯನ್ನು ಮಾಡ್ತಾ ಸೂಪರ್ ಫೋರ್ ಸೆಮಿಫೈನಲ್ಸ್ ನಲ್ಲಿ ಪ್ರಥಮ ಸೆಮಿಫೈನಲ್ ಪಂದ್ಯದಲ್ಲಿ ಬೆಳಗಾವಿ ಜಿಲ್ಲಾ ವರ್ಸೆಸ್ ಮಹಾಲಕ್ಷ್ಮಿ ನಾಗನೂರ್ ಬಹಳ ಅದ್ಭುತವಾದ ಪಂದ್ಯ. ಅದರಲ್ಲಿ ಮಹಾಲಕ್ಷ್ಮಿ ನಾಗನೂರ್ ವಿಜಯಶಾಲಿಯಾಗಿ ಫೈನಲ್ ನಲ್ಲಿ ಯಾರು ಬರ್ತಾರಂತ ಕಾಯ್ದುಕೊಳ್ತಾ ಇದೆ. ಈಗ ಎರಡನೇ ಸೆಮಿಫೈನಲ್ ಪಂದ್ಯ ಅರಳಿಮಟ್ಟಿ ವರ್ಸೆಸ್ ಚಿಂಚಲಿ. ಈಗ ದಾಳಿ ಭಾಗದಲ್ಲಿ ಅರಳಿಮಟ್ಟಿ ಆಲದ ಮರ ಹನುಮಂತ ಅವರು ಅನುಭವದ ದಾಳಿಗಾರ, ಹಿರಿಯ ಆಟಗಾರ. ಹಾಫ್ ಟೈಮ್ ಸೋಲ್ತೀನಿ ಅಂತ ಯಾರು ಬರಲ್ಲ, ಎಲ್ಲರೂ ಗೆಲ್ತೀನಿ ಅಂತ ಬರ್ತಾರೆ. ಎರಡನ್ನೂ ಕೂಡ ಸಮನಾಗಿ ಸ್ವೀಕಾರ ಮಾಡಬೇಕು, ಗೆಲುವು ಮತ್ತು ಸೋಲನ್ನ. ಔಟ್ ಆಫ್ ಒನ್ ಪ್ಲೇಯರ್ಸ್ ಏನ್ ಸರ್ ಚಿಂಚಲಿ ಅವರ? ಇಲ್ಲಿ ಒಂದು ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ ಅರಳಿಮಟ್ಟಿ ತಂಡದ ಪರವಾಗಿ. ಪಾಯಿಂಟ್ ಅರಳಿಮಟ್ಟಿ. ಈಗ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ತಂಡದ ಹಿರಿಯ ಆಟಗಾರ ಕಬಡ್ಡಿಯನ್ನೇ ತಮ್ಮ ಜೀವಾಳವಾಗಿ ಈ ಕಡೆ ಮೇಲೆ ಮಳೆ ಬರ್ತಾ ಇದ್ರು ಕೂಡ ತಮ್ಮಲ್ಲಿ ಬೆವರು ಹನಿ ಸುರಿತಾ ಇದೆ. ಪ್ರತಿಯೊಂದು ಬೆವರು ಹನಿ ಹೇಳ್ತಾ ಇದೆ. ತಂಡಕ್ಕಾಗಿ, ತಂಡದ ಗೆಲುವಿಗಾಗಿ ಶ್ರಮವನ್ನು ವಹಿಸ್ತಾ ಇದ್ದೀನಿ, ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತೀನಿ ಅಂತ ಹೇಳಿ ಪ್ರತಿಯೊಂದು ಬೆವರಿನ ಹನಿ ಕೂಡ ಹೇಳ್ತಾ ಇದೆ. ಯಾವುದೇ ಅಂಕ ಎಲ್ಲ ಬರಿ ಕೈಯಲ್ಲಿ ವಾಪಸ್ ಆಗ್ತಾ ಇದ್ದಾರೆ. ಈಗ ದಾಳಿ ಭಾಗದಲ್ಲಿ ಕೆಜಿ ಭಾಗದ ಪ್ರತಿಭೆ ಚಿಂಚಲಿ ತಂಡದ ಪರವಾಗಿ ರೈಟ್ ರೈಡರ್ ಬಲಬದಿಯಿಂದ ದಾಳಿಯನ್ನ ಪ್ರಾರಂಭ ಮಾಡಿದ್ದಾನೆ. ಈ ಕಡೆಗೆ ಸೂಪರ್ ಟ್ಯಾಕಲ್ ಆನ್ ಇದ್ದ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ನಿರಂತರ ದಾಳಿ, ಎಡಬಡ ದಾಳಿಯನ್ನ ಮಾಡ್ತಾ ಇದ್ದಾರೆ ಹನುಮಂತ ಅವರು. ಡಿಫೆನ್ಸ್ ಭಾಗನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಇಲ್ಲಿ ಅರಳಿಮಟ್ಟಿಯ ಆಲದ ಮರ ಹನುಮಂತ ಅವರು. ಎರಡ್ ಸಲ ಹೇಳಿ ಸರ್, ಒಂದ್ ಹತ್ತು ಸಲ ಹೇಳಿ ನಮ್ಮಲ್ಲಿ. ಸೈಡ್ ರೈಟ್ ಸೈಡ್ ರೈಟ್ ಡೋಳ ಮಾಡೋ ಮಡಿ ದಾಳಿಯಲ್ಲಿ ಅರಳಿಮಟ್ಟಿಯ ಹನುಮಂತ. ಅಂಕ ತರಬೇಕು, ಇಲ್ಲ ಅಂಕವನ್ನ ನೀಡಿ ವಾಪಸ್ ಆಗ್ಬೇಕು. ಇದು ನಿರ್ಣಾಯಕ ರೈಟ್. ಎಲ್ಲಿ ಯಶಸ್ಸು ಸಿಗ್ತಾ ಇದೆ. ಲಾಸ್ಟ್ ಫೈವ್ ಮಿನಿಟ್ಸ್, ಕೊನೆಯ ಐದು ನಿಮಿಷದ ಆಟ ಬಾಕಿ.
ಮಹಾಲಕ್ಷ್ಮಿ ನಾಗನೂರ್ ತಂಡವರು ಬರಪ್ಪ, ಜಲ್ದಿ ಬರ್ಬೇಕು, ಇದು ನಮಗೆ ಕೊನೆ ಕರೆ.
Third raid side raid ಡೋಳ,
ನಾಗನೂರ್
third raid side raid ಡೋಳ.
ವಿರುದ್ಧ ಈ ಪಂದ್ಯದಲ್ಲಿ ಜಯಶಾಲಿ ಆದಂತ ತಂಡ.
ಅಂಕ ತರಬೇಕಾದ ಒತ್ತಡದಲ್ಲಿ ಚಿಂಚಲಿ ತಂಡದ ದಾಳಿಗಾರ ಕೆಜಿಎಫ್ ಭಾಗದ ಪ್ರತಿಭೆ.
ಪಾಯಿಂಟ್ ಚಿಂಚಲಿ. ಇಲ್ಲಿ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಎದ್ದು ಕಾಣ್ತಾ ಇದೆ. ಹೊಂದಾಣಿಕೆ ಹಿಡಿತಾ ಬರ್ತಾ ಇಲ್ಲ ಇಲ್ಲಿ. ಮತ್ತೊಮ್ಮೆ ಅರಳಿಮಟ್ಟಿ ಹನುಮಂತ ಅವರು ಯಶಸ್ಸು ಆಗ್ತಾ ಇದ್ದಾರೆ ಇಲ್ಲಿ. ಹೇಳೋಣ ಬೋನಸ್ ಈ ಕಡೆಗೆ ಮೂರು, ಈ ಕಡೆಗೆ ಒಂದು ಬೋನಸ್. ಆಲ್ ಔಟ್ ಆಗ್ತಾ ಪಂದ್ಯಕ್ಕೆ ಚಾಲನೆಯನ್ನು ನೀಡಿದ್ದೇವೆ. ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆಯ ನಾಲ್ಕು ನಿಮಿಷದ ಆಟ. Remaining four minutes captain please all out. ಗೆದ್ದ ತಂಡದವರು ಒಟ್ಟೆ ಹೊರಗೆ ಹೋಗಂಗಿಲ್ಲ, ಇಲ್ಲೇ ಇರ್ಬೇಕು. ಇಲ್ಲೇ ಇದ್ದರೆ ಹತ್ತು ನಿಮಿಷ, ಹೊರಗಡೆ ಹೋದ್ರೆ ಏಳು ನಿಮಿಷ. ಹೊರಗೆ ಹೋಗ್ ಬಿಡಂಗಿಲ್ಲ ಅಂತ ನೋಡ್ರಿ, ಗೇಟ್ ಹಾಕ್ತಾ ಇರ್ತ ಹಾಲಪ್ಪನ. ನಾಗ್ನೂರವ್ರ ಬೇಗ ರೆಡಿ ಇರಿ ನಾಗ್ನೂರ. ಇಲ್ಲಿ ಒಂದು ಮಿಸ್ಟೇಕ್ ಬರ್ತಾ ಇದೆ ಪೊನ್ನಪ್ಪ ಅವರಿಂದ. Last minute remaining three minute, last three minute remaining three, ಕೊನೆ ಮೂರು ನಿಮಿಷದ ಆಟ. ಹಾ, ಚಾಣಾಕ್ಷತನದ ಆಟಗಾರ ಅಂಕಣದ ಒಳಭಾಗದಲ್ಲಿ ನಿಧಾನಗತಿ ಆಟವನ್ನು ಆಡ್ತಾ ಇದೆ. ಆರು ಅಂಕದ ಮುನ್ನಡೆಯಲ್ಲಿದೆ ತಂಡ. ನಿಧಾನಗತಿ ಆಟವನ್ನು ಆಡೋಣ, ಗೆಲುವಿನ ದಡದಲ್ಲಿದ್ದೇವೆ, ಅವನಿಸೋದು ಬೇಡ. ಮತ್ತೊಂದು ರೋಮಾಂಚನಕಾರಿ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದ್ದೇವೆ. ಮುಂದಿನ ಪಂದ್ಯಕ್ಕಾಗಿ ಮಹಾಲಕ್ಷ್ಮಿ ನಾಗನೂರ್ ವರ್ಸಸ್ ಇದರಲ್ಲಿ ಗೆದ್ದ ತಂಡ ಬಹುತೇಕ ಗೆಲುವಿನ ಕಡೆಗೆ ದಾಪುಗಾಲು ಆಗ್ತಾ ಇದೆ ಅರಳಿಮಟ್ಟಿ ತಂಡ. ಮಹಾಲಕ್ಷ್ಮಿ ನಾಗನೂರ್ದವ್ರು ಬೇಗ ಬರ್ರಿ, ಮಳೆ ನಮ್ಮ ಕೈಯಾಗಿಂದ ಅಲ್ಲ. ಬೋನಸ್ ಆಗ್ತಾ ಇದೆ. Third raid decide raid do or die. Last two minute, ಕೊನೆ ಎರಡು ನಿಮಿಷದ ಆಟ. ದೋಡ ಇದೆ, ಅಂಕ ತರಬೇಕಾದ ಒತ್ತಡ. ಕರೋ ಯಾರ ಮರೆ ದಾಳಿಯಲ್ಲಿ ಅರಳಿಮಟ್ಟಿ ಆಟಗಾರ. ಅಂಕದ ಸಂಪಾದನೆ.
ಟೂ ಪಾಯಿಂಟ್ ಅರಳಿಮಟ್ಟಿ. ನಾಗ್ನೂರ ಬೇಗ ಗೇಟಿಗೆ ಬರ್ರಿ, ಇಲ್ಲಿ ಎಂಟ್ರಿಗೆ ಬಂದು ಹೇಳ್ರಿ ಬೇಗ. ಕಾಕ ನೀನಪ್ಪ ಒಳಗೆ ಹೊತ್ಕೊಂಡು ಹೋಗ್ಬಿಡಕ್ಕೆ.
ಮಹಾಲಕ್ಷ್ಮಿ ನಾಗನೂರ್ ತಂದವರು ಬರ್ರಪ್ಪ, ಜಲ್ದಿ ಬರ್ಬೇಕು ಮೈದಾನದಲ್ಲಿ ಬನ್ನಿ.
ಸಚಿನ ಸಚಿನ್ ಕುರಿ ಅವ್ರು ಎಲ್ಲಿದ್ದೀರಿ? ಬೇಗ ಬರ್ರಿ ಸಚಿನ್ ಕುರಿ. Last one minute remaining, one minute, ಕೊನೆ ಒಂದು ನಿಮಿಷದ ಬಾಕಿ. ಅದೇ ಏಕ್ ಮಿನಿಟ್ ಬಾಕಿ.